ಮೂವತ್ತೊಂದು ದಿನ ಮೂವತ್ತೊಂದು ಥರವಾದ ವಿಭಿನ್ನವಾದ ರುಚಿ ರುಚಿಯಾದ ಬೆಳಗಿನ ಉಪಹಾರಕ್ಕೆ ಚಿಂತೆ ಇಲ್ಲದೆ ನೆಮ್ಮದಿಯಿಂದ ಮಾಡಬಹುದು. Welcome back to my channel Anu's Kitchen Aroma. Day one dry fruits rava idli ಮಾಡೋದು ಹೇಗೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಐವತ್ತು ಗ್ರಾಮ್ ಎಣ್ಣೆಯಲ್ಲಿ ಸಾಸಿವೆ, ಕರಿಬೇವು, ಸಣ್ಣಾಗಿ ಹಚ್ಚಿಕೊಂಡಂಥ ಬಾದಾಮಿ, ಗೋಡಂಬಿ, ಪಿಸ್ತಾ, ಒಣದ್ರಾಕ್ಷಿ, ತುರಿದಿಟ್ಟುಕೊಂಡ ಕ್ಯಾರೆಟು, ಹಸಿ ಬಟಾಣಿ ಒಗ್ಗರಣೆ ಮಾಡಿಕೊಂಡು ಬಾಣಲಿಯಿಂದ ಕೆಳಗೆ ಇಳಿಸಿಕೊಂಡು ಒಂದೂವರೆ ಕಪ್ಪು ಚಿರೋಟಿ ರವೆ ಅಥವಾ ಮೀಡಿಯಂ ರವೆ, ಚಿಟಿಕೆ ಅಡಿಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಮಿಶ್ರಣ ಮಾಡಿ ಇಟ್ಟುಕೊಳ್ಳಬೇಕು. ಈ ಮಿಶ್ರಣವು ಒಂದು ತಿಂಗಳ ಕಾಲ ಕೆಡದಂತೆ ಇಟ್ಟುಕೊಳ್ಳಬಹುದು. ಇದಕ್ಕೆ ಮೊಸರು, ಗಟ್ಟಿಯಾದ ಮೊಸರು ಒಂದು ಕಪ್ಪು. ಮೊಸರು ತುಂಬ ಗಟ್ಟಿಯಾದರೆ ಸ್ವಲ್ಪ ನೀರನ್ನು ಸೇರಿಸಬಹುದು. ಇದನ್ನು ಇಡ್ಲಿ ಹಂತಕ್ಕೆ ಕನ್ಸಿಸ್ಟೆನ್ಸಿಯಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇಡ್ಲಿ ತಟ್ಟೆ ತಟ್ಟೆಗೆ ಎಣ್ಣೆ ಸವರಿ ಇದನ್ನು ಹಬೆಯಲ್ಲಿ ಹತ್ತು ನಿಮಿಷ ಬೇಯಲು ಇಡಬೇಕು. ಈಗ ತೆಂಗಿನ ಚಟ್ನಿ ಮಾಡಿಕೊಳ್ಳಲು ತೆಂಗಿನಕಾಯಿ, ಕಡಲೆಪಪ್ಪು, ಸ್ವಲ್ಪ ಹಸಿರು ಮೆಣಸಿನಕಾಯಿ, ಉಪ್ಪು, ಬೆಳ್ಳುಳ್ಳಿಯನ್ನು ಹಾಕಿಕೊಂಡು ರುಬ್ಬಿಟ್ಟುಕೊಳ್ಳಬೇಕು. ಹಬೆಯಲ್ಲಿ ಬೆಂದ ಇಡ್ಲಿಯು ತುಂಬ ಮೃದುವಾಗೂ ರುಚಿಯಾಗೂ ಇರುತ್ತದೆ. ದಿನಕ್ಕೊಂದು ತಿಂಡಿಯಂತೆ ಈ ದಿನ ನಿಮ್ಮೊಂದಿಗೆ ರುಚಿ ರುಚಿಯಾದ ಡ್ರೈಫ್ರೂಟ್ಸ್ ರವೆ ಇಡ್ಲಿಯನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಒಂದು ಚಮಚ ಕೊಬ್ಬರಿ ಎಣ್ಣೆಯೊಂದಿಗೆ ಸಾಸಿವೆ, ಕರಿಬೇವು ಒಗ್ಗರಣೆ ಕೊಟ್ಟರೆ ತೆಂಗಿನಕಾಯಿ ಚಟ್ನಿ ಬಲು ರುಚಿ. ನಾಳೆ ಮತ್ತೊಂದು ರುಚಿ ರುಚಿಯಾದ ಬೆಳಗಿನ ತಿಂಡಿಗೆ ನನ್ನ ಮುಂದಿನ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ. ಮುಖ್ಯವಾದ ವಿಷಯವೇನೆಂದರೆ, ಮೊಸರನ್ನು ಇಡ್ಲಿ ತಟ್ಟೆಗೆ ಎಣ್ಣೆ ಸವರಿದ ನಂತರ ರವೆಯೊಂದಿಗೆ ಬೆರೆಸಿಕೊಳ್ಳಬೇಕು, ಮೊದಲೇ ಬೆರೆಸಿಕೊಳ್ಳಬಾರದು. ಇಡ್ಲಿ ಗಟ್ಟಿಯಾಗುತ್ತದೆ. ಆದ್ದರಿಂದ ಇಡ್ಲಿ ತಟ್ಟೆಗೆ ಎಣ್ಣೆ ಸವರಿದ ನಂತರ ಮೊಸರನ್ನು ಬೆರೆಸಿಕೊಳ್ಳಿ. ಆರೋಗ್ಯಕರವಾದ ರುಚಿಯಾದ ಡ್ರೈಫ್ರೂಟ್ಸ್ ರವೆ ಇಡ್ಲಿ ತಯಾರಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ. Thanks for watching Anu's Kitchen Aroma.